ವೀಕ್ಷಕರೇ, ಇಲ್ಲಿ ನಾನು ವಾಂಗಿಬಾತ್ ಪುಡಿ ಮಾಡಿದ್ದೀನಿ. ಅದು ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮನೆಯಲ್ಲೇ ಮಾಡ್ಕೊಂಡು ಪುಡಿ ಹೈಜೆನಿಕ್ ಆಗಿರುತ್ತೆ, ಅದರದ್ದು ಫ್ಲೇವರ್ ಕೂಡ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಮಾಡಿಕೊಂಡು ರುಚಿ ನೋಡಿ. ಆತ್ಮೀಯ ವೀಕ್ಷಕರೇ, ನಿಮ್ಮ ಪ್ರೀತಿಯ ನಮ್ಮ ಮಕ್ಕಳು ಬ್ಲಾಗ್ಸ್ಗೆ ಸ್ವಾಗತ. ನಾನು ಇಲ್ಲಿ ವಾಂಗಿಬಾತ್ ಮಾಡೋಣ ಅಂದರೆ ವಾಂಗಿಬಾತ್ ಪೌಡ್ರು, ವಾಂಗಿಬಾತ್ ಮಾಡೋದಕ್ಕೆ ನಾನು ಆದಷ್ಟು ಪೇಟೆಯಿಂದ ತರಲ್ಲ, ಅಂಗಡಿ ಪೌಡ್ರು ಯೂಸ್ ಮಾಡಲ್ಲ. ಇದೆಲ್ಲ ನನಗೆ ಒಬ್ಬರು ನನ್ನ ಫ್ರೆಂಡ್ ಒಬ್ಬರು ಹೇಳ್ಕೊಟ್ಟಿರೋದು. ಇದು ನಿಮಗೆ ಇಲ್ಲಿ ಕಾಣಿಸ್ತಾ ಇದೆ ಅಲ್ವಾ, ಇದು ದೊಡ್ಡ ಯಾಲಕ್ಕಿ, ದೊಡ್ಡ ಯಾಲಕ್ಕಿ ಮತ್ತು ಇದು ಅನಾನಸ್ ಹೂವು. ಆಮೇಲೆ 4 ಪೀಸು, ಹೆಚ್ಚು ಕಮ್ಮಿ ಇದು ಒಂದು 2 ಇಂಚಷ್ಟು ಗಟ್ಟಿ, 2 ಇಂಚಷ್ಟು ಇದು ತೊಗೊಂಡಿದ್ದೀನಿ. ಯಾಕೆಂದರೆ ಪೀಸ್ ಪೀಸ್ ಆಗಿದೆ. ಈ ಥರ ಸೇರಿಸ್ಕೊಂಡ್ರೆ ನಿಮಗೆ ಇದು ಒಂದೊಂದು ಇದಾಗುತ್ತೆ. 2 ಇಂಚಷ್ಟು ಚಕ್ಕೆ, ಒಂದು 8ರಿಂದ 10 ಲವಂಗ. ಆಮೇಲೆ ಇದು ನಿಮ್ಗೆ ಕರೆಕ್ಟಾಗಿ ಹೇಳ್ತೀನಿ, 1.5 ಕಪ್ಪು ಧನಿಯಾ. ಈ ಕಪ್ನಲ್ಲಿ 1.5 ಕಪ್ ಧನಿಯಾ ಹಾಕಿದ್ದೀನಿ. 1 ಕಪ್ ಕಡಲೆಬೇಳೆ, ಅರ್ಧ ಕಪ್ಪು, ಅರ್ಧ ಅಲ್ಲ 3/4 ಕಪ್ಪು ಉದ್ದಿನಬೇಳೆ. ನಾ ಮತ್ತೆ ಹುರಿತಾ ಹುರಿತಾ ನಿಮಗೆ ತೋರಿಸ್ತೀನಿ, ಹೇಳ್ತೀನಿ ಎಷ್ಟು ರೆಡಿ ಇಟ್ಕೊಂಡಿದ್ದೀನಿ. ಆಮೇಲೆ 10 ಬ್ಯಾಡಗಿ ಮೆಣಸಿನ್ಕಾಯಿ ಇಟ್ಕೊಂಡಿದ್ದೀನಿ. ಬ್ಯಾಡಗಿ ಸಾಕು, ಇಲ್ಲ ಗುಂಟೂರು ಹಾಕ್ತೀರಾ ಅಂದರೆ ಅಷ್ಟು ಬಣ್ಣ ಬರಲ್ಲ. ಒಂದು 7ರಿಂದ 8, ನಾನು ಮಾಡೋ ಮೆಜರ್ಮೆಂಟ್ಗೆ ಅಷ್ಟು ಸಾಕು. 6ರಿಂದ 7 ಮೆಣಸಿನ್ಕಾಯಿ ಸಾಕು. ಆಮೇಲೆ ಈ ಸ್ಪೂನ್ನಲ್ಲಿ 1 ಸ್ಪೂನು ಗಸಗಸೆ ಇಟ್ಕೊಂಡಿದ್ದೀನಿ. ಇದು ಹೇಳಿರಲಿಲ್ಲ ಆವಾಗ. ಈಗ ಒಂದೊಂದಾಗಿ ಹುರಿತಾ ಬರೋಣ. ಕಡಲೆಬೇಳೆ ಹುರ್ಕೋತಾ ಇದ್ದೀನಿ ಫಸ್ಟು. ಆದಷ್ಟು ಸಿಮ್ಮಲ್ಲಿ ಹುರ್ಕೊಳ್ಳಿ, ಮೀಡಿಯಮ್ ಸಿಮ್ಮಲ್ಲಿ ಹುರ್ಕೊಂಡ್ರೆ ನಿಮಗೆ ಅದು ಕಪ್ಪಾಗಲ್ಲ. ಎಣ್ಣೆ ಬೇಡ, ಡ್ರೈ ರೋಸ್ಟ್ ಇದು. ನಾನು ಈ ಸಲ ಇದಕ್ಕೆ ಒಣಕೊಬ್ಬರಿ ಹಾಕ್ತಾಯಿಲ್ಲ. ನೋಡೋಣ, ಮಾಡಿದಾಗ ಹಸಿ ಕೊಬ್ಬರಿ ಹಾಕಿದ್ರಾಯ್ತು, ಕಾಯಿ ತುರಿ ಹಾಕಿದ್ರೆ ಅದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ. ಮತ್ತು ಇದು ಎಷ್ಟು ವರ್ಷ ಇಟ್ಟರೂ ಕೆಡಲ್ಲ, ವರ್ಷಗಟ್ಟಲೆ ಇದ್ರೂ ಇದು ಹಾಳಾಗಲ್ಲ. ಒಣಕೊಬ್ಬರಿ ಹಾಕಿದ್ರೆ ಒಂದು 2 ತಿಂಗಳ 3 ತಿಂಗಳು ಅಷ್ಟೇ, ಆಮೇಲೆ ಹಾಳಾಗೋಗ್ಬಿಡುತ್ತೆ. ಒಂಥರ ಒಣಕೊಬ್ಬರಿ ಎಷ್ಟೇ ಚೆನ್ನಾಗಿ ಹುರಿದ್ರೂ ಅದು ಒಂಥರ ಸ್ಮೆಲ್ ಬರೋಕ್ಕೆ ಶುರುವಾಗುತ್ತೆ. ಹಾಗಾಗಿ ನಾನು ಒಣಕೊಬ್ಬರಿ ಹಾಕ್ತಾಯಿಲ್ಲ.
ಇದು ಕಡಲೆಬೇಳೆ ಒಂದು ಅರ್ಧ ಆಗಿದೆ ಅಂದಾಗ ಇದಕ್ಕೆ ಉದ್ದಿನಬೇಳೆ ಹಾಕ್ಕೊಂಬಿಡೋಣ. ಯಾಕಂದರೆ ಉದ್ದಿನಬೇಳೆ ಚಿಕ್ಕದಲ್ವಾ, ಅದು ಕಡಲೆಬೇಳೆ ದಪ್ಪ, ಒಂದು ಹುರಿಯುತ್ತೆ ಒಂದು ಹುರಿಯಲ್ಲ. ಒಂದು ಸ್ವಲ್ಪ ಆದಮೇಲೆ, ಅರ್ಧನೂ ಹಾಕಬೇಕು ಅಂತಿಲ್ಲ, ಒಂದು ಕಾಲು ಭಾಗದ ಮೇಲೆ ಒಂದು ಸ್ವಲ್ಪ ಹುರಿದಾದ್ಮೇಲೆ ಉದ್ದಿನಬೇಳೆ ಹಾಕಿದ್ರೆ ಸರಿ ಹೋಗುತ್ತೆ. ಇದೆರಡು ಈಗ ನಸುಗೆಂಪು ಕಂದು ಬಣ್ಣ ಬರೋ ತನಕ ಹುರಿಯೋಣ. ಈಗ ಇದಕ್ಕೇ ಚಕ್ಕೆ, ಲವಂಗ, ಅದೇ ದಪ್ಪ ಯಾಲಕ್ಕಿ, ಅದೇ ನೋಡಿ ಇದು ಒಂದು ಯಾಲಕ್ಕಿ ಇದೆ. ಆಮೇಲೆ ಇದು ಅದಕ್ಕೆ ಹಾಕಿ ಎತ್ತಿಟ್ಕೊಂಡಿರೋ ಮಸಾಲೆ ಹಾಕ್ಕೊಂಬಿಡೋಣ. ಈಗ ಇದು ಹುರಿದಾಗಿದೆ ಅಂದರೆ ಇನ್ನೇನು ಆಗ್ತಾ ಬಂತು ನೋಡಿ, ಕಾಣಿಸ್ತಾ ಇದೆ ಅನಿಸುತ್ತೆ. ಗಮ್ಮಂತ ಸ್ಮೆಲ್ ಬರುತ್ತೆ, ನಿಮಗೆ ಗೊತ್ತಾಗುತ್ತೆ. ಆಗ ಆ ಗಸಗಸೆ ತೆಗೆದಿಟ್ಕೊಂಡಿದ್ವಲ್ಲ ಅದನ್ನು ಹಾಕಿದ್ದೀನಿ. ಆ ಗಸಗಸೆ ಕೂಡ ನಿಮಗೆ ಚಿಕ್ಕದಾಗಿ ಕೇಳಿಸುತ್ತೆ ಚಟಪಟ ಹುರಿಯೋದು. ಈಗ ಧನಿಯಾ ಹಾಕಬೇಕು. ನೋಡಿ, ನಾನು ನಿಮಗೆ ಕಡಲೆಬೇಳೆ ಒಂದು ಲೋಟ ತೋರಿಸ್ದೆ ಅಲ್ಲ, ಅದೇ ಲೋಟದಲ್ಲಿ 1.5 ಲೋಟ ಧನಿಯಾ. ಧನಿಯಾ ಸ್ವಲ್ಪ ಒಂದು ಮುಕ್ಕಾಲಿದ್ದರೂ ನಡೆಯುತ್ತೆ, ನಾನು 1.5 ಹಾಕಿದ್ದೀನಿ, ಸಾಕಾಗುತ್ತೆ 1.5. ಅದು ಒಂಥರ ನಿಮಗೆ ಬೇರೆ ಫ್ಲೇವರ್ ಕೊಡುತ್ತೆ. ಅದಕ್ಕೇ 1.5 ಕಡ್ಡಿಯಷ್ಟು ಕರಿಬೇವು, ಆಮೇಲೆ 10 ಬ್ಯಾಡಗಿ ಮೆಣಸಿನ್ಕಾಯಿ ಕೂಡ ನಾನು ಧನಿಯಾ ಹುರಿಯುವಾಗಲೇ ಹುರಿತೀನಿ. ಬ್ಯಾಡಗಿ ಯಾಕಂದರೆ ಖಾರ ಇರಲ್ಲ ಮೊದಲನೇದಾಗಿ, ಎರಡನೇದಾಗಿ ಕಲರ್ ಬರುತ್ತೆ, ರುಚಿ ಬರುತ್ತೆ. ಈ ಮಸಾಲೆ ಐಟಮ್ಗಳು ಖಾರ ಇರಬಾರ್ದು, ಖಾರ ಇದ್ದರೆ ಅಷ್ಟು ರುಚಿ ಕೊಡಲ್ಲ. ಇದನ್ನು ನಾವು ಹುರಿಯೋಣ. ನಿಮಗೆ ಇದು ಹುರಿದಿದ್ದು ಹೆಂಗೆ ಗೊತ್ತಾಗುತ್ತೆ ಅಂದರೆ, ಕರಿಬೇವು ನಾವು ಹಾಕ್ಕೊಂಡ್ಬಿಡ್ತೀವಲ್ಲ, ಧನಿಯಾನು ಪೀಸ್ ಮಾಡಿದ್ರೆ ಹೀಗೆ ಇದು ಮಾಡಿದ್ರೆ 2 ಪೀಸ್ ಆಗುತ್ತೆ. ಇದು ಅಷ್ಟೇ, ಹಸಿ ಕರಿಬೇವು ಹಾಕ್ಕೊಂಡ್ರೆ ಎಲ್ಲ ಒಟ್ಟಿಗೆ ಕ್ಲೀನಾಗಿ ಗೊತ್ತಾಗುತ್ತೆ ನಿಮಗೆ, ಅದು ಕ್ಲೀನಾಗಿ ಪುಡಿ ಮಾಡ್ಬೋದು. ಹಾಗೆ ಅಲ್ಲಿ ತನಕ ಹುರಿಬೇಕು. ನೀವಿದು ಹೆಂಗೆ ನೆನ್ಪಿಟ್ಕೋಬೇಕು ಅಂದರೆ, ಯಾವುದೇ ಲೋಟ ಅಥವಾ ಯಾವುದೇ ಮೆಜರ್ಮೆಂಟ್ ನೀವು ತೊಗೊಳ್ಳಿ, ಪರವಾಗಿಲ್ಲ. ಮುಕ್ಕಾಲು ಲೋಟ ಉದ್ದಿನಬೇಳೆ, 1 ಲೋಟ ಕಡಲೆಬೇಳೆ, 1.5 ಲೋಟ ಧನಿಯಾ. ಈ ಥರ ನೀವು ನೆನ್ಪಿಟ್ಕೊಂಡ್ರೆ ನಿಮಗೆ ಇನ್ನೊಮ್ಮೆ ಮಾಡುವಾಗ ಮರ್ತೋಗಲ್ಲ, ಕ್ಲೀನಾಗಿ ನೆನಪಿರುತ್ತೆ. ಚಕ್ಕೆ ಲವಂಗ ಅಷ್ಟೇ, ಇದಕ್ಕೆ ಜಾಸ್ತಿ ಐಟಮ್ಸ್ ಇಲ್ಲ. ಚಕ್ಕೆ ಲವಂಗ ಮತ್ತು ಒಂದು ಯಾಲಕ್ಕಿ, ಗಸಗಸೆ. ಗಸಗಸೆ ಇದ್ದರೂ ನಡೆಯುತ್ತೆ, ಹಾಕಲಿಲ್ಲ ಅಂದರೂ ನಡೆಯುತ್ತೆ. ಆದರೆ ನಾವು ಹಾಕ್ತೀವಿ, ನಾನು ಹಾಕ್ತೀನಿ, ಅದು ಒಂಥರ ಫ್ಲೇವರ್ ಬರುತ್ತೆ. ತುಂಬ ಏನು ಹಾಕಲ್ಲ ಅಲ್ಲ, ಹಾಗಾಗಿ ಅದು ಒಂದು ಅಷ್ಟೇ, ಇನ್ನೇನಿಲ್ಲ ಇದರದ್ದು. ಇದು ಹಾಕೋದಾದರೆ ಒಂದು ಅರ್ಧ ಗಿಡಕ್ಕೂ ಒಣಕೊಬ್ಬರಿ ಹಾಕ್ಕೋಬೋದು ಇದಕ್ಕೆ, ಅದು ಒಂಥರ ಚೆನ್ನಾಗಿ ಬರುತ್ತೆ. ಬಟ್ ನಾನು ಈ ಸಲ ಹಾಕ್ತಾಯಿಲ್ಲ, ಪ್ರತಿ ಸಲ ಹಾಕ್ತೀನಿ ಅರ್ಧ ಬಟ್ಲು. ಈಗ ಇದಿಷ್ಟು ಮಾಡಿಟ್ಕೊಂಡ್ರೆ ನನಗೆ ಒಂದು 3 ತಿಂಗಳು ಬರುತ್ತೆ. ನಾವು ಹೊರಗಡೆ ಇಟ್ಟರೆ ಗಮ್ಟು ಬರುತ್ತೆ ಸ್ವಲ್ಪ, ಅಷ್ಟೊಂದು ದಿನ ತನಕ ಎಲ್ಲ ಇಟ್ಕೊಂಡ್ರೆ. ಹಾಗಾಗಿ ಬೇಡ, ಈ ಸಲ ಡ್ರೈ ರೋಸ್ಟ್ ಮಾಡೋಣ. ಇದು ನಾವು ಒಂದು ವರ್ಷ ಇಟ್ಟರೂ ಇದು ಹಾಳಾಗಲ್ಲ, ಚೆನ್ನಾಗಿ ಫ್ರೈ ಮಾಡಿರ್ತೀವಲ್ಲ, ಹಾಗಾಗಿ ಇದು ಹಾಳಾಗಲ್ಲ. ಇದು ಮೆಣಸಿನ್ಕಾಯಿ ಧನಿಯಾ ಎರಡು ಮಿಕ್ಸ್ ಮಾಡಿ ಹುರಿದ್ರೆ, ಈ ಥರ ಹುರಿದ್ರೆ ನಿಮಗೆ ಘಾಟ್ ಬರಲ್ಲ. ಯಾಕೆಂದರೆ ಇದಕ್ಕೊಂದು ಸ್ವಲ್ಪ ಒಂದು 2 ಹನಿ ಎಣ್ಣೆ ಹಾಕ್ಕೋಬೋದು, ಘಾಟ್ ಬರಲ್ಲ. ಬರೀ ಮೆಣಸಿನ್ಕಾಯಿ ಹುರಿದ್ರೆ ಏನಾಗುತ್ತೆ, ಘಾಟ್ ಬರುತ್ತೆ, ಒಂದು ಕಡೆಗೆ ಹುರಿಯುತ್ತೆ, ಒಂದು ಕಡೆಗೆ ಹುರಿಯಲ್ಲ, ಅದು ಸರಿ ಹೋಗಲ್ಲ. ಹಾಗಾಗಿ ಈ ಥರ ಮಾಡಿಕೊಂಡ್ರೆ ನಿಮಗೆ ಚೆನ್ನಾಗಿ ಬರುತ್ತೆ. ನೋಡಿ, ಆಗಿದೆ, ಪೀಸ್ ಆಗ್ತಾಯಿದೆ ಅಲ್ಲ. ಇದು ತೋರಿಸೋಣ ಅಂದರೆ ಅಷ್ಟು ಕರೆಕ್ಟಾಗಿ ಗೊತ್ತಾಗ್ತಾಯಿಲ್ಲ. ನೋಡಿ, ಇದು ಅಷ್ಟೇ ಕ್ಲೀನಾಗಿ ಒಣಗಿಸಿದ್ದು ಮೆಣಸಿನ್ಕಾಯಿ, ಹಾಗಾಗಿ ಇದು ಕ್ಲೀನಾಗಿದೆ. ಇದೆಲ್ಲ ಎತ್ತಿಟ್ಬಿಟ್ಟು ಆರೋಕೆ ಬಿಡೋಣ.
ವೀಕ್ಷಕರೇ, ವಾಂಗಿಬಾತ್ ಪುಡಿ ರೆಡಿ ಆಯಿತು. ತಣ್ಣಗಾಗಿತ್ತು, ನಾನು ಮಿಕ್ಸಿಗೆ ಹಾಕೋದು ಮಾಡೋದು ತೋರಿಸಿಲ್ಲ, ಪುಡಿ ಮಾಡಿ ಡೈರೆಕ್ಟಾಗಿ ನಿಮಗೆ ತೋರಿಸ್ತಾ ಇದ್ದೀನಿ. ಇಷ್ಟು ತರಿ ತರಿಯಾಗಿದ್ದರೆ ಸಾಕು. ಅದು ತರಿತರಿಯಾಗಿದ್ದರೆ ತುಂಬ ಚೆನ್ನಾಗಿರುತ್ತೆ.
ನೈಸ್ ಮಾಡ್ಕೊಳ್ಳೋದು ಬೇಡ. ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ನಿಮಗೆ ಧನ್ಯವಾದಗಳು. ಲೈಕ್, ಶೇರ್, ಕಮೆಂಟ್ ಮಾಡಿ.